ಯಾವ ಗ್ರಾಂಟ್ಸ್ ಇದೆ ಸರ್ channapatna ಕ್ಕೆ? ಯಾವ ರೀತಿಯ ಗ್ರಾಂಟ್ಸ್ ಇದೆ
ಮುಂದಿನ ದಿನಗಳಲ್ಲಿ ನೋಡಿ ಅದು
ನೋಡ್ರಿ, ಸ್ಪೆಷಲ್ ಗ್ರಾಂಟ್ ಈಗಾಗಲೇ ನಿನ್ನೆ ಡಿಸಿಷನ್ ತಗೊಂಡಿದ್ದಾರೆ. ಯಾರ್ಯಾರಿಗೆ ಏನ್ ಕೊಡ್ಬೇಕು ಅಂತ ಫಸ್ಟ್ ನಮ್ದು ನಾಳೆ ಎಲ್ಲ ಅರ್ಜಿಗಳೆಲ್ಲ ಮುಗೀಲಿ. ಈಗ ಬಹಳ ಜನ ಚರಂಡಿ, ಮನೆ, ಕಾಂಕ್ರೀಟ್ ರೋಡು, ಖಾತೆಗಳು ಇವೆಲ್ಲ ಕೊಟ್ಟಿದ್ದಾರೆ. ಕೆಲವು ಸಮುದಾಯ ಭವನಗಳು, ಈಗ ನೋಡಿ ಹೆಣ್ಮಗಳು ಸ್ಕೂಲ್ ವಿಚಾರ 125 ಜನ ಒಂದೇ ಇದರಲ್ಲಿ ಮಲಗಿಸ್ತಾ ಇದ್ದಾರೆ. ಇಂಥವೆಲ್ಲ ಇದೆ. ಮಿನಿಮಮ್ ಅದೆಷ್ಟು ಬೇಕೋ ಸ್ಪೆಷಲ್ ಗ್ರಾಂಟು ತಂದು ಹಾಕ್ತೀವಿ.
ಸರ್? ಇವಾಗ ಡಿಸ್ಟ್ರಿಕ್ಟ್ ಇಡೀ channapatna ಕ್ಕೆ ಸೀಮಿತವಾಗುತ್ತಾ, ಬೇರೆ ತಾಲೂಕು?
ಈಗ ಸದ್ಯಕ್ಕೆ 3 ಎಲೆಕ್ಷನ್ಗೂ ಬರ್ತದೆ.
ಬೈ ಎಲೆಕ್ಷನ್ ದೃಷ್ಟಿಯಿಂದ ಸ್ಪೆಷಲ್ ಗ್ರಾಂಟ್ ಆಗ್ತಾರೆ
ಇನ್ನೇನು ಬಿಜೆಪಿಯವ್ರು ಮಾಡೋರು, ಬಿಜೆಪಿಯವ್ರು ಏನು ಮಾಡಲಿಲ್ಲ, ದಳದವ್ರು ಏನು ಮಾಡಲಿಲ್ಲ, ನಾವು ಮಾಡ್ತೀವಿ.
ಸರ್. ಇವಾಗ channapatna ದಿಂದ ಯಾರು ಅಭ್ಯರ್ಥಿ ಕಾಂಗ್ರೆಸ್ ಅನ್ನೋದು ಬಹಳಷ್ಟು ಮುಖ್ಯ ಸರ್. ಇವಾಗ ಅಭ್ಯರ್ಥಿ ಯಾರು ಆಗ್ತಾರೆ ಅನ್ನೋದು ತಾವೇ ಅಭ್ಯರ್ಥಿನೇ
ಯಾರೇ ಅಭ್ಯರ್ಥಿ ಇರಲಿ, ನನಗೆ ಓಟ್ ಹಾಕೋದವ್ರು,
ಅಲ್ಲ ಸರ್? ಇವಾಗ ನೀವು ಮಾಡ್ತಾ ಇರೋದ್ರಿಂದ
ನನಗೆ ಓಟ್ ಹಾಕಿ ಸುಮ್ಮನೆ ಅದೆಲ್ಲ ನಾಮಿನಿ ಅಷ್ಟೇ. ನನಗೆ ಓಟ್ ಕೇಳ್ತಾ ಇರೋದು, ನನಗೆ ಓಟ್ ಕೇಳ್ತಾ ಇರೋದು.
ನಾಮಿನಿ ಇನ್ನೊಬ್ಬರು ಬರ್ತಾ ಇದಾರೆ ಸರ್, ಹಂಗಾದ್ರೆ ನಾಮಿನಿ ಇನ್ನೊಬ್ರು ಇದ್ದಾರೆ
ಈ ಅಚ್ಚರಿ ಅಭ್ಯರ್ಥಿ ಅಚ್ಚರಿ ಅಭ್ಯರ್ಥಿ ಅನ್ನೋದೇ ಒಂದಷ್ಟು ಚರ್ಚೆ ಆಗ್ತಾ ಇದೆಯಲ್ಲ ಸರ್.
ಆಗಲಿ,
ನಡೀಲಿ, ಏನ್ ಬೇಕೋ ಚರ್ಚೆ ಮಾಡ್ಲಿ, ಮಾಡೋರು ಖುಷಿ ಪಡೋರು ಮಾಡ್ದವ್ರು.
ಅಲ್ಲ ಸರ್? ತಾವು ಮಾಡ್ತಾ ಇರೋ ಈ ಕೆಲಸದಿಂದ ಕೊನೆ ಪಕ್ಷ ಜನರಿಗೆ ಒಂದ್ ಬರ್ಬೇಕಲ್ಲ ಸರ್, ಇವರು ಇವರೇ ಅನ್ನೋದನ್ನ ಒಂದು ಗೊತ್ತಾಗ್ಬೇಕಲ್ಲ
ನಾವು ಇದ್ದೀನಿ ಅಂತ ಹೇಳ್ತಾ ಇದ್ದೀನಲ್ರಿ ಅವ್ರಿಗೆ.
ಇದು ಪ್ರಚಾರ ಮಾಡಿ.
ಸರ್, ಈಗ ಒಂದು ವಾರಗಳ ಕಾಲ ಓಡಾಡಿದಿರಿ ಸರ್, ಜನರ ನಾಡಿ ಮಿಡಿತ ಅರ್ಕೊಂಡ್ರ ಸರ್?
ಯಾಕಂದ್ರೆ ಇಡೀ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ನ.
ಸಲೀಸಾಗೆ channapatna ದವ್ರನ್ನ ನಾಡಿ ಮಿಡ್ತನ ಇಷ್ಟು ಸಲೀಸಾಗಿ ಇನ್ನ ಅವ್ರ ಹೃದಯ ಕೋಣ ಕೆಲಸ ಮಾಡ್ಕೊಡ್ತಾರ.
ಸರ್, ಈಗ ಈ ಬೈ ಎಲೆಕ್ಷನ್ ಅಲ್ಲಿ ಸರ್, ಮೂರು ಕ್ಷೇತ್ರಗಳಲ್ಲಿ ಮೈತ್ರಿ ಪಡೆಯಿಂದ ಟಿಕೆಟ್ ಸಿಗದೆ ಹೋದಂತವ್ರು ಕಾಂಗ್ರೆಸ್ ಕದವನ್ನ ತಟ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಇದೆ. ನಿಮ್ನ ಯಾರಾದ್ರೂ ಸಂಪರ್ಕ ಮಾಡ್ತಾ ಇದಾರೆ ಸರ್?
ನನ್ನ ಹತ್ರ ಯಾರು ಸಂಪರ್ಕ ಮಾಡಿಲ್ಲ, ಯಾರು ಸಂಪರ್ಕ ನನಗೆ ಯಾರು ಮಾಡಿಲ್ಲ. ನನ್ನ ಡ್ಯೂಟಿ ನಾನು ಮಾಡ್ತಾ ಇದ್ದೀನಿ.
ಇಲ್ಲ ಸರ್, ಈಗ ಮೈತ್ರಿ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ನಿಮ್ಮ ಹತ್ರ ಬಂದ್ರೆ
ಸರ್, ನೀವು ಸರ್ ಭ್ರಷ್ಟಾಚಾರ ರಹಿತ ಆಡಳಿತ ಕೊಡಬೇಕು ಅಂತ ಸರ್, ಭ್ರಷ್ಟಾಚಾರ ರಹಿತ ಆಡಳಿತ ಕೊಡಬೇಕು ಅನ್ಕೊಂಡ್ರಿ, ಮೈಸೂರು ಮೂಡೋದಲ್ಲಿ 4,000 ಕೋಟಿ ಭ್ರಷ್ಟಾಚಾರ ಆಗಿರೋದು ಬೆಳಕು.
ಈಗ ನೋಡಪ್ಪ, ಈಗ ಒಂದು ಹೆಣ್ಮಗಳು ಇಲ್ಲಿ ಚಿಕ್ಕಮಗಳೂರಲ್ಲ ಯಾರಲ್ಲ, ಈಗ ನಾನು DCಗೆ ಹೇಳಿದ್ದೀನಿ, ಖಾತೆ ಮಾಡ್ಕೊಡಕ್ಕೋ ಏನ್ ಒಂದು ಯಾವುದೋ ಒಂದು ಸಣ್ಣ ಪೆನ್ಷನ್ ಮಾಡ್ಕೊಡಕ್ಕೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.